ಸರ್ಕಾರಿ ನೌಕರರು ಯಾವುದೇ ಸಂಘಟನೆ ಸಂಸ್ಥೆಯಲ್ಲಿ ಭಾಗವಹಿಸಬಹುದು ಅಥವಾ ಇಲ್ಲವೋ, ಯಾವುದೇ ರಾಜಕೀಯ ಹೊರತು ಸಂಘ ಅಥವಾ ಸಂಸ್ಥೆ ಇಲ್ಲದೇ ಇದ್ರೆ ಯಾವುದೇ ದೇಶದ್ರೋಹದ ಆರೋಪವಿರಬಾರ್ದು ಮತ್ತು ದೇಶ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗಿರಬಾರ್ದು. ಅಂತಹ ಸಂಘಟನೆ ಸಂಸ್ಥೆಗಳಲ್ಲಿ ಸರ್ಕಾರಿ ನೌಕರರು ಅವರ ಸೇವಾ ನಿಯಮಗಳನ್ನು ಉಲ್ಲಂಘನೆ ಮಾಡದೆ ಅವರು ಭಾಗವಹಿಸಬಹುದು. ಅಂದ್ರೆ ಅವರ ರಜಾ ದಿನಗಳಂದು ಅವರ ಡ್ಯೂಟಿ ಟೈಮಿಂಗ್ಸ್ ಹೊರತುಪಡಿಸಿ ಬೇರೆ ಸಮಯದಲ್ಲಿ ಅವರು ಭಾಗವಹಿಸಬಹುದು. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್, ರೀಸೆಂಟ್ ಆಗಿ ಕರ್ನಾಟಕದ ಒಬ್ಬ ಸಚಿವರು ಮುಖ್ಯಮಂತ್ರಿಯವರಿಗೆ ಒಂದು ಪತ್ರ ಬರೆದಿದ್ರು. ಸರ್ಕಾರಿ ನೌಕರರು ಗಣವೇಶ ಧರಿಸಿ RSS ಪಥಸಂಚಲನದಲ್ಲಿ ಭಾಗವಹಿಸುತ್ತಿದ್ದಾರೆ, ಅವರನ್ನ ಸಸ್ಪೆಂಡ್ ಮಾಡಬೇಕು. ಮತ್ತು ಅವರದೇ ಇಲಾಖೆಯಲ್ಲಿನ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ರೋಡಲ್ ಬಂಡ ಗ್ರಾಮ ಪಂಚಾಯಿತಿಯ ಒಬ್ರು ಪಿ ಡಿ ಒ ಪ್ರವೀಣ್ ಕುಮಾರ್ ಅವರ ಒಂದು ಗಣವೇಶ ಧರಿಸಿದ ಫೋಟೋವನ್ನು ಪ್ರೂಫ್ ಆಗಿ ಇಟ್ಕೊಂಡು ಅವರನ್ನ ಸಸ್ಪೆಂಡ್ ಮಾಡಿದ್ರು. ಪ್ರವೀಣ್ ಕುಮಾರ್ ಅವರು ನಂದೇನ್ ತಪ್ಪಿದೆ RSS ಪಥಸಂಚಲನದಲ್ಲಿ ಭಾಗವಹಿಸಿದ್ದಕ್ಕೆ ಅಂತ ಈ ಸರ್ಕಾರದ ಆದೇಶವನ್ನ ಪ್ರಶ್ನೆ ಮಾಡಿಕೊಂಡು ಕೆ ಎಸ್ ಎ ಟಿ ಅಂದ್ರೆ ಕರ್ನಾಟಕ ಸ್ಟೇಟ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಗೆ ಒಂದು ಅರ್ಜಿ ಹಾಕಿದ್ರು. ಅಂದ್ರೆ ಯಾವುದೇ ಸರ್ಕಾರಿ ನೌಕರರಿಗೆ ಅನ್ಯಾಯವಾದಾಗ ಈ ಟ್ರಿಬ್ಯುನಲ್ಗೆ ಹೋಗಿ ಕೇಸ್ ಹಾಕಬಹುದು. ಸಚಿವರು ಸಸ್ಪೆಂಡ್ ಮಾಡಿರೋ ಉದ್ದೇಶ ಸೇವಾ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಮತ್ತು ರಾಜಕೀಯ ಸಂಘಟನೆ ಜೊತೆ ಗುರುತಿಸಿಕೊಂಡಿದ್ದಾರೆ ಅಂತ ಇತ್ತು. ವಿಚಾರಣೆ ವೇಳೆ ಪ್ರವೀಣ್ ಕುಮಾರ್ ಅವರು ಕೇಳ್ತಾರೆ, ನಾನೆಲ್ಲಿ ಸೇವಾ ನಿಯಮಗಳ ಉಲ್ಲಂಘನೆ ಮಾಡಿದ್ದೀನಿ? ಪಥಸಂಚಲನ ನಡೆದಿದ್ದು ಭಾನುವಾರ, ರಜೆ ದಿನ, ಅವತ್ತಿನ ದಿನ ಎಲ್ಲಿ ನಿಯಮಗಳ ಉಲ್ಲಂಘನೆ ಆಗುತ್ತೆ? ಅಂಡ್ RSS ರಾಜಕೀಯ ಸಂಘಟನೆ ಅಂತ ಪ್ರೂವ್ ಮಾಡಿ ಅಂತ ಹೇಳಿದ್ರು. ಅಂದ್ರೆ ಅವರ ಪರ ವಕೀಲರು. ವಿಚಾರಣೆ ಬಳಿಕ ಕೆ ಎಸ್ ಎ ಟಿ ಹೇಳ್ತು, ಇದೊಂದು ರಾಜಕೀಯ ಪ್ರೇರಿತ ಅಮಾನತು ಅಂತ ಹೇಳಿ ಅವರನ್ನ ಸಸ್ಪೆಂಡ್ ಮಾಡಬೇಡಿ ಅಂತ ಸರ್ಕಾರಕ್ಕೆ ಆದೇಶ ಮಾಡ್ತು. It mean that ಸರ್ಕಾರಿ ನೌಕರರು ಸಂಘಟನೆ ಅಥವಾ ಸಂಸ್ಥೆಯಲ್ಲಿ ಓಪನ್ಲಿ ಹೇಳ್ಬೇಕು ಅಂದ್ರೆ RSS ನಲ್ಲಿ ಭಾಗವಹಿಸಬಹುದು.